ಧನ ಕುಬೇರ ನಿಮ್ಮ ಮೇಲೆ ಕೋಪಿಸಿಕೊಂಡಿದ್ರೆ ಏನೆಲ್ಲ ಆಗುತ್ತೆ ಗೊತ್ತಾ? ಯಾವ ಸೂಚನೆಗಳು ಕಂಡುಬರುತ್ತವೆ? ಸಂಪತ್ತಿನ ದೇವನಾದ ಧನ ಕುಬೇರನು ನಿಮ್ಮ ಮೇಲೆ ಕೋಪಿಸಿಕೊಂಡರೆ ಹೋದಲ್ಲೆಲ್ಲ ಹಣದ ಸಮಸ್ಯೆ, ನಷ್ಟವೇ ಹೆಚ್ಚಾಗಿರುತ್ತದೆ. ಕುಬೇರ ದೇವ ನಿಮ್ಮ ಮೇಲೆ ಕೋಪಿಸಿಕೊಂಡಿದ್ದರೆ ಯಾವೆಲ್ಲ ಸೂಚನೆಗಳನ್ನು ಪಡೆದುಕೊಳ್ಳುತ್ತೀರಿ? ಇದರ ಬಗ್ಗೆ ಹೇಗೆ ಎಚ್ಚರ ವಹಿಸಬೇಕು ನೋಡೋಣ. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿಗೆ ಸಂಪತ್ತಿನ ದೇವತೆ ಎಂದು, ಕುಬೇರ ದೇವನಿಗೆ ಸಂಪತ್ತಿನ ದೇವನೆಂದು ವಿಶೇಷ ಸ್ಥಾನವನ್ನು ನೀಡಲಾಗಿದೆ. ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಲಕ್ಷ್ಮೀ ದೇವಿಯೊಂದಿಗೆ ಕುಬೇರ ದೇವನನ್ನು ಪೂಜಿಸಬೇಕು. ಈ ಪೂಜೆಯು ಹಣಕಾಸಿನ ಸಮಸ್ಯೆಗಳನ್ನು ತೆಗೆದುಹಾಕುವುದರೊಂದಿಗೆ ಸಂಪತ್ತನ್ನು ಗಳಿಸಲು ನಿಮಗೆ ಅವಕಾಶ ನೀಡುತ್ತದೆ. ಲಕ್ಷ್ಮಿ ಮತ್ತು ಕುಬೇರ ದೇವನ ಅಸಮಾಧಾನದಿಂದ ವ್ಯಕ್ತಿಯು ಸಂಪತ್ತನ್ನು ಕಳೆದುಕೊಂಡು ದುರಾದೃಷ್ಟದ ದಾಸನಾಗುತ್ತಾನೆ. ಕುಬೇರ ದೇವ ನಮ್ಮ ಮೇಲೆ ಮುನಿಸಿಕೊಂಡಾಗ ಯಾವೆಲ್ಲ ಅಶುಭ ಸೂಚನೆಗಳನ್ನು ಪಡೆದುಕೊಳ್ಳುತ್ತೇವೆ? ಶಾಸ್ತ್ರದ ಪ್ರಕಾರ ಯಾವುದೇ ಅತ್ಯಮೂಲ್ಯ ವಸ್ತುಗಳು ಕಳೆದು ಹೋಗಿದ್ದರೆ ಅಥವಾ ಅದನ್ನು ಯಾರಾದರೂ ಕದ್ದುಕೊಂಡು ಹೋಗಿದ್ದರೆ ಇದರರ್ಥ ಕುಬೇರ ದೇವನು ಸಂತುಷ್ಟನಾಗಿಲ್ಲ ಎಂಬುದಾಗಿದೆ. ಇದು ಕುಬೇರ ದೇವನು ಕೋಪಿಸಿಕೊಂಡಿರುವ ಸೂಚನೆಯಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಕುಬೇರ ದೇವನನ್ನು ಮೆಚ್ಚಿಸಲು ಅವನನ್ನು ಭಕ್ತಿಯಿಂದ ಪೂಜಿಸಬೇಕು ಮತ್ತು ಅವನಿಗೆ ಇಷ್ಟವಾಗುವ ಕೆಲಸಗಳನ್ನು ಮಾಡಬೇಕು. ಮನೆಯಲ್ಲಿ ಗಾಜು ಅಥವಾ ಗಾಜಿನ ವಸ್ತುಗಳು ಪದೇ ಪದೇ ಬಿದ್ದು ಒಡೆದು ಹೋಗುತ್ತಿದ್ದರೆ ಧನ ಕುಬೇರನ ಆಶೀರ್ವಾದ ಇಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಅದರಲ್ಲೂ ಗಾಜಿನ ವಸ್ತುಗಳನ್ನು ಎಷ್ಟೇ ಜಾಗರೂಕತೆಯಿಂದ ಇಟ್ಟಿದ್ದರೂ ಅದು ಬಿದ್ದು ಒಡೆದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಸ್ವಚ್ಛತೆಯ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವ ಮನೆಗಳಲ್ಲಿ ಮತ್ತು ಯಾವಾಗಲೂ ಮನೆಯನ್ನು ಶುದ್ಧವಾಗಿಟ್ಟುಕೊಳ್ಳುವ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀದೇವಿ ಮತ್ತು ಕುಬೇರ ದೇವನು ನೆಲೆಸಿರುತ್ತಾರೆ. ಮನೆಯನ್ನು ಎಷ್ಟೇ ಸ್ವಚ್ಛಗೊಳಿಸಿದ್ದರೂ ಪದೇ ಪದೇ ಜೇಡರ ಬಲೆಗಳು ಕಾಣಿಸಿಕೊಳ್ಳುತ್ತಿದ್ದರೆ ಕುಬೇರ ದೇವನು ಕೋಪಿಸಿಕೊಂಡಿದ್ದಾನೆ ಎಂದರ್ಥ. ಅಂತಹ ಪರಿಸ್ಥಿತಿಯಲ್ಲಿ ಮನೆಯಲ್ಲಿ ಜೇಡರ ಬಲೆಗಳು ಕಟ್ಟಲು ಬಿಡಬೇಡಿ. ಅಂತಹ ಮನೆಗಳಲ್ಲಿ ಲಕ್ಷ್ಮೀ ದೇವಿಯ ಜೊತೆಗೆ ಸಂತೋಷ ಮತ್ತು ಸಮೃದ್ಧಿ ನೆಲೆಸುವುದಿಲ್ಲ. ಅನೇಕ ಬಾರಿ ವ್ಯಕ್ತಿಯ ಹಣ ಕಳೆದು ಹೋಗುತ್ತದೆ ಅಥವಾ ಮತ್ತೆ ಮತ್ತೆ ಕೆಳಗೆ ಬೀಳುತ್ತಲೇ ಇರುತ್ತದೆ. ಸ್ವಲ್ಪ ಸಮಯದಿಂದ ಜೀವನದಲ್ಲೂ ಈ ರೀತಿಯ ಘಟನೆಗಳು ನಡೆಯುತ್ತಿದ್ದರೆ ಸಂಪತ್ತಿನ ದೇವರು ಕೋಪಗೊಂಡಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಹಣದ ಪುನರಾವರ್ತಿತ ನಷ್ಟವು ವ್ಯಕ್ತಿಗೆ ಕೆಟ್ಟ ಸಮಯವನ್ನು ಸೂಚಿಸುತ್ತದೆ. ಹಣವನ್ನು ಬಹಳ ಎಚ್ಚರಿಕೆಯಿಂದ ಇಟ್ಟುಕೊಂಡ ನಂತರವೂ ಅದು ಕಳೆದು ಹೋಗುತ್ತಿದ್ದರೆ ಖಂಡಿತವಾಗಿಯೂ ಸಂಪತ್ತಿನ ದೇವರನ್ನು ಮೆಚ್ಚಿಸಲು ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳಬೇಕು.
ಶಾಸ್ತ್ರದ ಪ್ರಕಾರ ವಿಶೇಷ ಕಾಳಜಿಯನ್ನು ತೆಗೆದುಕೊಂಡ ನಂತರವೂ ಮನೆಯಲ್ಲಿರುವ ಮರಗಳು ಮತ್ತು ಸಸ್ಯಗಳು ಒಣಗಿ ಹೋಗುತ್ತಿದ್ದರೆ ಅದು ಕುಬೇರ ದೇವನ ಅಸಮಾಧಾನವನ್ನು ಸೂಚಿಸುತ್ತದೆ. ವಿಶೇಷವಾಗಿ ಮನೆಯಲ್ಲಿ ಮನಿ ಪ್ಲಾಂಟ್ ಒಣಗುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದರರ್ಥ ಸಂಪತ್ತಿನ ದೇವನಾದ ಕುಬೇರನು ನಿಮ್ಮ ಮೇಲೆ ಕೋಪಿಸಿಕೊಂಡಿದ್ದಾನೆ ಎಂಬುದಾಗಿದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.